ಈಗ ಕೆಲವು ತಾಸು ಲೆಕ್ಕದಲ್ಲಿ ಉಪವಾಸ ಮಾಡ್ತಾ ಇದ್ದೀರಾ. ಯಾವ ಲೆಕ್ಕದಲ್ಲಿ ಉಪವಾಸ ಮಾಡ್ತಿದ್ದೀರಾ ಇವಾಗ? ತಾಸು ಲೆಕ್ಕದಲ್ಲಿ ಉಪವಾಸ ಮಾಡ್ತಿದ್ದೀರಾ. ಅದನ್ನೇ ದಿನದ ಲೆಕ್ಕದಲ್ಲಿ ಮಾಡಿ ಬರೇ ಪೃಥ್ವಿ ತತ್ವ ಪೃಥ್ವಿ ತತ್ವ ಪೃಥ್ವಿ ತತ್ವ ತುಂಬಿ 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 ಈಗ ಅದು ಕೆಲಸನೇ ಮಾಡ್ತಾ ಇಲ್ಲ. ಯಾಕಂದರೆ ಜಲತತ್ವ ಇಲ್ಲ, ಆ ವಾಯುತತ್ವ ಇಲ್ಲ, ಅಗ್ನಿತತ್ವ ಇಲ್ಲ, ಶರೀರ ದುರ್ಬಲ ಆಗಿಬಿಟ್ಟಿದೆ. ಈಗ ಆಹಾರ ಬಿಡೋಕ್ಕೆ ಕಷ್ಟ ಆಗ್ತಾ ಇದೆ ನಿಮಗೆ. ಅದಕ್ಕೆ ನಾನು ಕಂಡುಹಿಡಿದಿದ್ದು ಈ ಸ್ಪಿರುಲಿನ ಎರಡು ಗುಳಿಗೆ ನುಂಗ್ಬಿಡಿ, ಒಂದು ಲೀಟ್ರು ಏನಾದರೂ ದ್ರವ, ಜೇನುತುಪ್ಪ ನೀರು ನಿಂಬೆಹಣ್ಣಾದರೂ ಆಗಲಿ, ಮಜ್ಜಿಗೆ ಆದರೂ ಆಗಲಿ, ಎಳ್ನೀರಾದರೂ ಆಗಲಿ, ಏನಾದರೂ ಕುಡೀರಿ, ಸಂತೋಷವಾಗಿರ್ತೀರ. ಈಗೇನು ನೋಡ್ಬೇಕು ಸಡಗರ. ನಮ್ಮ ಹಾಲಮ್ಮಜ್ಜಿ ಸುಮಾರು ಒಂದು ಹತ್ತು ಹದಿನೈದು ಜನರನ್ನ ಕರೆಸೈತೇನೆ ಉಪವಾಸ ಮಾಡಿ ಮಾಡಿ. ಹಾಲಮ್ಮ ತಾಯಿಯವರು ಒಂದು ಹತ್ತು ಹದಿನೈದು ಜನ ಕರೆಸಿದಾರೆ ಅವರು ಇವತ್ತು. ಮತ್ತು ಬೇರೆ ಬೇರೆಯವರು ಅವ್ರ ಸಂಬಂಧಿಕರಿಗೆಲ್ಲ ಫೋನ್ ಮಾಡಿ, ಬನ್ನಿ ಬನ್ನಿ ನಮಗೇನೂ ಆಗಿಲ್ಲ. ಆರು ದಿವಸ ಅವ್ರಿಗೆ ಫೋನ್ ಮಾಡ್ತಿದಾರಂತೆಲ್ಲ, ಆರು ದಿವಸ ಆಯ್ತಲ್ಲ ಇನ್ನೂ ಬಿದ್ದೋಗಿಲ್ವಾ ನೀವು, ಏನೂ ಆಗಿಲ್ವ, ಚಕ್ಕರು ಚಕ್ಕರು ಹೊಂಟಿಲ್ವಾ ಗೊತ್ತಾಯ್ತಲ್ಲ. ಅಂದರೆ ಏನೂ ಆಗೋದಿಲ್ಲ. ಮೂರು ದಿವಸ ದಾಟೋದು ಸ್ವಲ್ಪ ಕಷ್ಟ, ಒಪ್ಕೊಂತೀನಿ. ಯಾಕಂದರೆ ನೋಡ್ರಿ, ಶರೀರ ಏನಂದರೆ ಯಾವುದನ್ನು ರೂಢಿ ಮಾಡಿರ್ತೀರಲ್ಲ, ತಿಂದು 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 ರೂಢಿ ಮಾಡಿಬಿಟ್ಟಿದ್ದೀರ ಬುದ್ಧಿ ಬಂದಾಗಿನಿಂದ ಇಲ್ಲಿವರೆಗೂ. ಆವಾಗ ಒಮ್ಮೆಗೆ ಅಂದ್ಕೊಳ್ಳಿ, ಎಷ್ಟೋ ಜನ ಒಬ್ಬೊಬ್ರಿಗೆ ಅಷ್ಟೇ, ಎಲ್ಲೋ ಒಬ್ರಿಗೆ ತ್ರಾಸಾಗ್ತದೆ, ಬಾಕಿಯವ್ರಿಗೆಲ್ರಿಗೂ ಸಮಾಧಾನ ಆಗ್ತದೆ. ಕೆಲವ್ರಿಗೆ ತಲೆನೋವು ಬಂದರೂ ಬರ್ಬೋದು, ನೀವೇನು ಬರ್ಸ್ಕೊಳಕ್ಕೆ ಹೋಗಬೇಡಿ, ನೀವು ಬರ್ಸ್ಕೊಳಕ್ಕೆ ಹೋಗಬೇಡಿ, ಬಂದು ಬರ್ಬೋದು. ಒಬ್ಬರು ಫೋನ್ ಮಾಡಿದರು, ತಲೆನೋವು ಹೊಂಟದಪ್ಪರು ಏನು ಮಾಡೋದು, ಯಾವ್ದಾದ್ರು ಗುಳಿಗೆ ತೊಗೊಂಬಿಡ್ಲ ಅಂತ. ಯಾವುದು ಗುಳಿಗೆ ತೊಗೊಬೇಡಮ್ಮ, ಚೆನ್ನಾಗಿ ನೀರು ಕುದಿಸ್ರಿ, ಆಮೇಲೆ ಬೆಡ್ಶೀಟ್ ರಗ್ಗು ಒದ್ಕೊಂಡು ಅದಕ್ಕೆ ಅಮೃತಾಂಜನ ಜಂಡು ಬಾಂಬು ಏನಾರು ಹಾಕಿ ಚೆನ್ನಾಗಿ ಸ್ಟೀಮ್ ತಗೊಳ್ಳಿ. ಏನಂತೀರ ಸ್ಟೀಮ್ಗೆ ನೀವು? ವಾಪ್ ವಾಪ ವಾಪ್ಸ ಹಾಂ ವಾಪ್ ತಗೊಳ್ಳಿ, ಬಾಪ್ ತಗೊಳ್ಳಿ, ಅಥವಾ ಉಗಿ ಉಗ ಉಗಿ ತಗೊಳ್ಳಿ, ಉಗಿ ಬಂಡಿ ಹಾಗೆ ಬಂದಿರೋದು ಅದು, ಗೊತ್ತಾಯ್ತಾ? ಅದಕ್ಕೆ ತಲೆನೋವು ಹೊರಟೋಗುತ್ತೆ. ಇನ್ನು ಕೆಲವ್ರಿಗೆ ಹೊಟ್ಟೆ ಸ್ವಚ್ಛ ಆಗದೆ ಇರ್ಬೋದು, ಉಪ್ಪು ಬಿಸಿನೀರು ನಿಂಬೆಹಣ್ಣು ಕಂಡು ಕುಡೀರಿ. ಆರೋಗ್ಯ ಚೂರ್ಣ ಅಂತ ಒಂದು ಪೌಡ್ರು ಕೊಡ್ತಾರೆ, ತಂದಿದ್ದಾರೋ ಇಲ್ಲೋ ಗೊತ್ತಿಲ್ಲ ನನಗೆ, ತಂದಿದ್ದಾರನಪ್ಪ ಆರೋಗ್ಯ ಚೂರ್ಣ? ತಂದಿಲ್ಲದೆ ಹೋದರೆ ತರಿಸ್ತೀವಿ ಆ ಆರೋಗ್ಯ ಚೂರ್ಣ. ಅಥವಾ ಚೆನ್ನಾಗಿ ಉಪ್ಪು ಬಿಸಿನೀರು ಕುಡಿದ್ರೂ ಹೊಟ್ಟೆ ಸ್ವಚ್ಛ ಆಗುತ್ತೆ. ಆವಾಗ ನೀವೊಂದು ಅಲ್ರಿ, ನಾವು ಉಪವಾಸನೇ ಇದ್ದೀವಿ, ಬೆಳಗ್ಗೆ ಕೊಂಡಿಲ್ಲ, ಮಧ್ಯಾಹ್ನ ಕೊಂಡಿಲ್ಲ, ರಾತ್ರಿಗೂ ಉಪವಾಸ ಮಾಡ್ತೀವಿ, ಮತ್ತು ಬೆಳಗ್ಗೆ ಏನು ಬರ್ತದ್ರಿ? ಮೂರು ದಿವಸ ತನಕ ಬರ್ತಾನೆ ಇರ್ತದೆ. ಯಾಕಂದ್ರೆ ನೀವು ಒಂದು ನಾಲ್ಕು ಅಡಿ ಐದು ಅಡಿ ಇದ್ದೀರಾ, ನಿಮ್ಮ ದೊಡ್ಡ ಕರಳು ಆರು ಅಡಿ ಇದೆ.
ದೊಡ್ಡ ಕರಳು ಎಷ್ಟಿದೆ? ಆರು ಅಡಿ ಇದೆ. ಮೂರು ಭಾಗ ಇದೆ ದೊಡ್ಡ ಕರಳಲ್ಲಿ, ಅಡ್ಡಗರಳು, ಉದ್ದಗರಳು, ನೆಟ್ಟಗರಳು ಅಂತ ಹೇಳಿ ಆರು ಆರು ಅಡಿ ಇದೆ. ಅಲ್ಲಿ ಎಲ್ಲಿ ಬೇಕಾದರೂ ಮಲ ಸಂಗ್ರಹ ಆಗಿರ್ಬೋದು. ಅಲ್ಲೇ ಅದೇ ನಿಮಗೆ ಕಾಯಿಲೆಗೆ ಕಾರಣ ಆಗೋದು, ಅದೇ ನಿಮಗೆ ಕಾಯಿಲೆಗೆ ಕಾರಣ ಆಗೋದು. ಆದ್ದರಿಂದ ಉಪವಾಸ ಮಾಡೋದು ಎಲ್ಲರೂ ಮಾಡ್ತಾನೇ ಇದ್ದೀರ ಉಪವಾಸವನ್ನು. ಉಪವಾಸ ಉಪವಾಸ ಅಂದರೆ ಏನು ಅನ್ನೋ ಜಿಜ್ಞಾಸೆ ನಡೀತದೆ ಸಾಮಾನ್ಯವಾಗಿ. ಉಪವಾಸ ಅಂದ್ರೆ ಏನು ನಿಮಗೂ ಅರ್ಥ ಗೊತ್ತಿರಬೇಕಲ್ಲ. ಉಪ ಅಂದರೆ ಉಪ ಅಂದರೆ ಸಮೀಪ, ವಾಸ ಅಂದರೆ ಇರುವುದು. ಉಪ ಅಂದರೆ ಸಮೀಪ, ವಾಸ ಅಂದರೆ ಇರೋದು. ಯಾರು ಸಮೀಪ ಇರೋದು? ಯಾರಿಗೆ ಸಮೀಪ ಇರೋದು? ದೇವರ ಸಮೀಪ. ಸ್ವಲ್ಪ ಹೇಳ್ಬಿಡ್ತಾರೆ, ದೇವರ ಸಮೀಪ. ಶಿವರಾತ್ರಿಲಿ ಶಿವನ ಸಮೀಪ ಇರೋದು, ಏಕಾದಶಿಲಿ ವಿಷ್ಣುವಿನ ಸಮೀಪ ಇರೋದು, ಸಂಕಷ್ಟಿಲಿ ವಿಘ್ನೇಶ್ವರನ ಸಮೀಪ ಇರೋದು. ನಿಮ್ಮ ಮನೆ ದೇವ್ರ ಮೇಲೆ ಆಣೆ ಮಾಡಿ ಹೇಳಿ, ಶಿವರಾತ್ರಿ ದಿವಸ ಉಪವಾಸ ಮಾಡ್ತಿರ್ತೀರಲ್ಲ, ದೇವ್ರ ನಾಮ ಸ್ಮರಣೆ ಮಾಡ್ತಿರ್ತೀರೋ ಅಥವಾ ವಾಚಿನ ಕಡೆ ನೋಡ್ತಿರ್ತೀರೋ, ಅಡುಗೆ ಮನೆ ಕಡೆ ನೋಡ್ತಿರ್ತೀರೋ? ಸಮಯ ಆಯಿತಾ, ಪೂಜೆ ಆಯಿತಾ, ಅಡುಗೆ ಆಯಿತಾ? ಅಡುಗೆ ಅಂತ ಇನ್ನೇನು ಮಾಡೋದಿರಲ್ಲ, ಸೂಸ್ಲ ಒಂದು ಮಾಡಿದ್ರೆ ಸಾಕಲ್ಲ, ಅದಿಲ್ಲ. ಶಿವರಾತ್ರಿಲಿ ಸೂಸ್ಲ ಅಥವಾ ಅವಲಕ್ಕಿ ಮಾಡಿದರೆ ಮುಗೀತು ಅಡುಗೆ. ಅಥವಾ ಹಳ್ಳಿಟ್ಟು ಅಂತ ಮಾಡ್ತಾರೆ ನಮ್ಮ ಕಡೆ ಎಲ್ಲ, ಹರಳಿಟ್ಟು. ನಿಮ್ಮ ಕಡೆಯಿಂದ ಮಾಡ್ತಾರಾ? ಜೋಳದ್ದು ಹರಳು ಮಾಡಿ ಅದನ್ನು ಏನೋ ಮಾಡಿ ಒಟ್ಟು ಹರಳಿಟ್ಟು ಅಂತ ಮಾಡ್ತಾರೆ. ಒಳ್ಳೊಳ್ಳೆ ಸ್ವೀಟ್ ತರಿಸಿರ್ತಾರೆ. ಆಮೇಲೆ ಶಿವರಾತ್ರಿಲಿ ಒಳ್ಳೆ ಹಣ್ಣಿನ ಸೀಸನ್ ಅದು, ಹಣ್ಣಿನ ಸೀಸನ್ನು ಹೌದಾ ಇಲ್ವಾ? ಅವಾಗ ಪಪ್ಪಾಯ ಹಣ್ಣು ಸಿಗುತ್ತೆ, ಪ್ಯಾ ಏನು ಸೇಬು ಹಣ್ಣು, ಖರ್ಜೂರ, ಬಾಳೆಹಣ್ಣು. ಆಮೇಲೆ ಅವು ಇದಾವಲ್ಲ ಎರಡು ಅವಳಿ ಜವಳಿ, ಕರ್ಬು ಕರ್ಬೂಜ, ನಿಮ್ಮ ಕಡೆ ಟರ್ಬೂಜ ಅಂತೀರೇನು, ಕಲ್ಲಂಗಡಿ, ಕಲ್ಲಂಗಡಿಗೆ ಏನಂತೀರಿ? ಹಾಂ, ಕಲ್ಲಂಗಡಿ, ಕರ್ಬೂಜ ಅವೆಲ್ಲ ತಂದು ಮಸ್ತ್ ಪೀಸ್ ಮಾಡಿ ಎಲ್ಲರೂ ಪೂಜೆ ಮಾಡಿ ಆ ದೇವ್ರ ಬಾಯಲ್ಲೂ ನೀರು ಬರ್ಬೇಕೇನೋ. ನೀವು ಉಣ್ಣೋದು ನೋಡಿ ಆ ದೇವರು ಸಂಕಟ ಪಟ್ಕೊಳ್ತಿರ್ಬೋದು, ನನಗೂ ಬಾಯಿ ಹೊಟ್ಟೆ ಇದ್ದಿದ್ರೆ ಚಲೋ ಆಗ್ತಿತ್ತಲ್ಲ. ಬರೀ ಇವ್ರು ನಮಗೆ ತೋರಿಸ್ತಾರೆ, ಉಣ್ತಾರೆ, ತಾವೇ ಉಣ್ತಾರೆ, ನಮಗಂತೂ ಕೊಡಂಗಿಲ್ಲ, ದೇವ್ರು ಅನ್ಕೊಳ್ಳೋದು, ಗೊತ್ತಾಯ್ತಲ್ವಾ? ಇದು ಉಪವಾಸ ಅಲ್ಲ. ಇನ್ನೊಂದು ರೀತಿ ನೀವು ಸಮೀಪ ಆಗ್ಬೋದು ಉಪವಾಸದಲ್ಲಿ. ಬಹಳ ಅದ್ಭುತವಾದ ಪರಿಕಲ್ಪನೆ ಇದೆ ಅದು. ಆರು ತತ್ವಗಳಿಗೆ ಒಂದು ಗುಣ, ಮೂರು ಗುಣಗಳನ್ನು ಗುರುತಿಸಿದ್ದೀನಿ ನಾನು. ಮೂರು ಗುಣಗಳನ್ನು ಗುರುತಿಸಿದ್ದೀನಿ, ಸ್ವಲ್ಪ ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ಒಂದಕ್ಕಿಂತ ಒಂದು ಸೂಕ್ಷ್ಮ, ಒಂದಕ್ಕಿಂತ ಒಂದು ಹೆಚ್ಚು, ಒಂದಕ್ಕಿಂತ ಒಂದು ಶಕ್ತಿಶಾಲಿ. ಮೂರು ಶಬ್ದಗಳು ನೆನ್ಪಿಟ್ಕೋಬೇಕು. ಒಂದಕ್ಕಿಂತ ಒಂದು ಹೆಚ್ಚು, ಮೊದಲು ಹೆಚ್ಚಿಂದ ಇಟ್ಕೊಂಬಿಡಿ. ಒಂದಕ್ಕಿಂತ ಒಂದು ಜಾಸ್ತಿ ಇದೆ ಎಲ್ಲದು, ಒಂದಕ್ಕಿಂತ ಒಂದು ಸೂಕ್ಷ್ಮವಾಗಿದೆ, ಒಂದಕ್ಕಿಂತ ಒಂದು ಶಕ್ತಿಶಾಲಿಯಾಗಿದೆ. ಏನ್ರಿ ಹಂಗಂದ್ರೆ, ಈ ಭೂಮಿ ನೋಡಿದ್ರೆ ನೀವು, ಅಥವಾ ನಿಮ್ಮ ಶರೀರನೇ ನೋಡ್ಕೊಳ್ಳಿ, ಭೂಮಿನೇ ನೋಡ್ಕೊಳ್ಳಿ, ಪೃಥ್ವಿ ತತ್ವಕ್ಕಿಂತ ಜಲತತ್ವ ಜಾಸ್ತಿ ಇದೆ, ಒಪ್ಕೊಳ್ತೀರಾ? ಹೌದಾ ಇಲ್ವಾ? ಭೂಮಿ ಮೇಲೆ ನೀರು ಎಷ್ಟಿದೆ? ಎಷ್ಟಿದೆ? ಮೂರನೇ ಮೂರನೇ ಮೂರು ಭಾಗ ನೀರು, ಒಂದು ಭಾಗ ಭೂಮಿ. ಒಂದೇ ಭಾಗ ಭೂಮಿ, ಮೂರು ಭಾಗ ಅಂದರೆ ಎಪ್ಪತ್ತೈದು ಪರ್ಸೆಂಟ್. ಇನ್ನೂ ಸರಿಯಾಗಿ ಅಭ್ಯಾಸ ಮಾಡಿದವರು ಹೇಳ್ತಾರೆ ಎಪ್ಪತ್ತೊಂಬತ್ತು ಪರ್ಸೆಂಟ್ ನೀರು, ಇಪ್ಪತ್ತೊಂದು ಪರ್ಸೆಂಟ್ ಭೂಮಿ. ಗೊತ್ತಾಯ್ತಲ್ವಾ? ಅಷ್ಟೇ ಅಲ್ಲ ರೀ, ನಿಮ್ಮ ವಸ್ತುವಿನ ಪ್ರತಿಯೊಂದರಲ್ಲೂ ನೀರಿದೆ. ಈಗ ಒಂದು ಬಿಲ್ಡಿಂಗ್ ಕಟ್ಟಿದ್ದೀರಾ ಅಂತ ಇಟ್ಕೊಳ್ಳಿ, ಬಿಲ್ಡಿಂಗ್ ನೋಡೋಕೆ ಪೃಥ್ವಿ ತತ್ವ, ಮೇಲೆ ನೋಡೋಕೆ ಪೃಥ್ವಿ ತತ್ವ, ನೀರಿಲ್ಲದೆ ಒಂದು ಕಟ್ಟಡ ಆಗುತ್ತೇನ್ರಿ? ನೀರು ಉಪಯೋಗಿಸೋದೇ ಇಲ್ಲಪ್ಪ ನಾವು. ನಿಮಗೆ ಕಲ್ಲು, ಇಟ್ಟಿಗೆ, ಸಿಮೆಂಟು, ಕಬ್ಬಣ, ಆಮೇಲಿಂದ ಉಸ್ಕು, ಪೇಂಟು ಎಲ್ಲದೂ ಕೊಡ್ತೀವಿ, ನೀರು ಮಾತ್ರ ಕೊಡಲ್ಲ. ಬಿಲ್ಡಿಂಗ್ ಆಗುತ್ತೇನ್ರಿ? ಕಟ್ಟಡ ಆಗುತ್ತಾ? ಇಲ್ಲ. ಎಲ್ಲದಕ್ಕೂ ನೀರು ಬೇಕು, ಎಲ್ಲದರ ಒಳಗೆ ನೀರು. ಹಾಗೆ ನಮ್ಮ ಶರೀರದಲ್ಲೂ ಕೂಡ ಅಷ್ಟೇ, ನಮ್ಮ ಮೂಳೆಗಳನ್ನೆಲ್ಲ ಪ್ರತ್ಯೇಕ ಮಾಡಿಬಿಟ್ಟು ಅದರಲ್ಲಿರೋ ಜಲತತ್ವನ, ಮೂಳೆಯಲ್ಲೂ ಕೂಡ ಇಪ್ಪತ್ತೊಂದು ಪರ್ಸೆಂಟ್ ಇಪ್ಪತ್ತೆರಡು ಪರ್ಸೆಂಟ್ ನೀರಿದೆ. ಹಲ್ಲಲ್ಲಿ, ಹಲ್ಲು ಅಷ್ಟು ಗಟ್ಟಿ ಇದಾವಲ್ಲ, ಹಲ್ಲಲ್ಲೂ ಕೂಡ ಟೆನ್ ಪರ್ಸೆಂಟ್ ನೀರಿದೆ. ಹಲ್ಲು ತಯಾರಾಗಬೇಕಾದ್ರೆ ಅಲ್ಲಿ ಹತ್ತು ಪರ್ಸೆಂಟ್ ನೀರು ಬೇಕು, ತೊಂಬತ್ತು ಪರ್ಸೆಂಟ್ ಪೃಥ್ವಿ ತತ್ವ ಇರ್ಬೋದು, ಟೆನ್ ಪರ್ಸೆಂಟ್ ನೀರೇ ಬೇಕು ಹಲ್ಲಲ್ಲೂ ಕೂಡ. ಅಂದರೆ ಪೃಥ್ವಿಗಿಂತ ನೀರು ಜಾಸ್ತಿ ಇದೆ, ಪೃಥ್ವಿಗಿಂತ ನೀರು, ಎರಡನೇ ಶಬ್ದ ಏನು? ಒಂದನೇದು ಜಾಸ್ತಿ ಇದೆ, ಎರಡನೇದು ಸೂಕ್ಷ್ಮವಾಗಿದೆ. ಏನಾಗಿದೆ? ಸೂಕ್ಷ್ಮ, ಡೆಲಿಕೇಟ್, ಪತ್ಲ ಅಂತಿರಲ್ಲ ನೀವು, ತೆಳ್ಳಗೆ. ಎಲ್ಲಿ ಪೃಥ್ವಿ ತತ್ವ ಹೋಗಲ್ವೋ ಅಲ್ಲಿ ಜಲತತ್ವ ಹೋಗ್ತದೆ. ಅದಕ್ಕೆ ನಾನೊಂದು ಪುಸ್ತಕ ಬರೆದಿದ್ದೀನಿ, ನೀರೆಂಬ ದಿವ್ಯೌಷಧಿ. ನೀರೆಂಬ ದಿವ್ಯ ಔಷಧಿ. ನಿಮ್ಮ ನೀರೇ ಬಹಳ ಶ್ರೇಷ್ಠವಾದ ಔಷಧಿ. ಅದು ಹೆಂಗೆ ಅನ್ನೋದು ನೀರಿ ಜಲತತ್ವದ ಬಗ್ಗೆ ಬಂದಾಗ ಹೇಳ್ತೀನಿ ನಾನು. ಜಲತತ್ವದ ಬಗ್ಗೆ ಪ್ರವಚನದಲ್ಲಿ ಇರ್ತದೆ ಒಂದು ದಿವಸ, ಗೊತ್ತಾಯ್ತಲ್ವಾ? ಈಗ ಒಂದಕ್ಕಿಂತ ಒಂದು ಸೂಕ್ಷ್ಮ ಗೊತ್ತಾಯಿತು, ಪೃಥ್ವಿಗಿಂತ ಜಲ ಸೂಕ್ಷ್ಮ, ಮತ್ತು ಪೃಥ್ವಿಗಿಂತ ಜಲ ಶಕ್ತಿಶಾಲಿ.
ಪೃಥ್ವಿಗಿಂತ ಜಲ ಶಕ್ತಿಶಾಲಿ. Most powerful than earth. Water is most powerful than earth. ಮನಸ್ಸು ಮಾಡಿದರೆ ಬಿಲ್ಡಿಂಗ್ಗಳನ್ನು ಎಲ್ಲವನ್ನು ಕೊಚ್ಕೊಂಡು ಹೊರಟೋಗ್ಬಿಡು. ಸುನಾಮಿ ಬಂದಿತ್ತಲ್ಲ, ಸುನಾಮಿ ಸುನಾಮಿ ಅನುಭವ ಕೇಳಿರ್ತೀರಿ, ಓದಿರ್ತೀರಿ, ಟಿ ವಿಲಿ ನೋಡಿರ್ತೀರಿ. ಅಂದರೆ ನೀರು ಭೂಮಿಗಿಂತ ಶಕ್ತಿಶಾಲಿ. ಈ ಮೂರು ಶಬ್ದ ಚೆನ್ನಾಗಿ ನೆನ್ಪಿಟ್ಕೋಬೇಕು ನೀವು. ಒಂದನೇದು ಹೆಚ್ಚು, ಎರಡನೇದು ಸೂಕ್ಷ್ಮ, ಮೂರನೇದು ಶಕ್ತಿಶಾಲಿ. ಈಗ ನೀರಿಗಿಂತ ಅಗ್ನಿ, ನೀರಿಗಿಂತ ಅಗ್ನಿ ಹೆಚ್ಚಿದೆ, ಒಪ್ಕೊಂತೀರಾ? ಅಗ್ನಿತತ್ವ ನಕ್ಷತ್ರಗಳಿದಾವಲ್ಲ, ಅವೆಲ್ಲವೂ ಅಗ್ನಿತತ್ವವೇ. ನಕ್ಷತ್ರಗಳಂದರೆ ಗೊತ್ತಲ್ಲ, ಸ್ಟಾರ್ಸ್. ಸೂರ್ಯನನ್ನು ಭಾರತೀಯ ಪಂಚಾಂಗಗಳು ಗ್ರಹ ಅಂತ ಕರೆದಿದ್ವು, ಆದರೆ ಸೂರ್ಯ ಗ್ರಹ ಅಲ್ಲ. ಸೂರ್ಯ ಏನು? ನಕ್ಷತ್ರ. ನಕ್ಷತ್ರಗಳಿಗೆ ಸ್ವಯಂ ಪ್ರಕಾಶ ಇರುತ್ತೆ, ಗ್ರಹಗಳಿಗೆ ಸ್ವಯಂ ಪ್ರಕಾಶ ಇರೋದಿಲ್ಲ. ಆದ್ದರಿಂದ ಸೂರ್ಯ ಒಂದು ನಕ್ಷತ್ರ. Sun is a star, ನಕ್ಷತ್ರ. ಇಂತಹ ನಕ್ಷತ್ರಗಳು ಎಷ್ಟಿದಾವಪ್ಪ? ವಿಜ್ಞಾನಿಗಳು ಲೆಕ್ಕ ಹಾಕಿದ್ರು ಲೆಕ್ಕ ಹಾಕಿದ್ರು ಲೆಕ್ಕ ಹಾಕಿದ್ರು ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ. ಇವಾಗ ಲೆಕ್ಕ ಹಾಕಕ್ಕೆ ಆಗ್ತಾ ಇಲ್ಲ. ನಮ್ಮ ಸೂರ್ಯ ನಾವಿದೀವಲ್ಲ, ಈ ಸೂರ್ಯನಂತಹ ಸಾವಿರಾರು ಸೂರ್ಯಗಳಿದ್ದರೆ ಅವಕ್ಕೊಂದು ಗ್ಯಾಲಕ್ಸಿ ಅಂತ ಕರೀತಾರೆ. ಈಗ ಮೊಬೈಲೆಲ್ಲ ನಿಮಗೆ ಗ್ಯಾಲಕ್ಸಿ ಸ್ಟೋರ್ ಅಂತ ನಾವು ಗ್ಯಾಲಕ್ಸಿ ಅಂತ ಶಬ್ದ ಉಪಯೋಗಿಸ್ತಾ ಇದ್ದಾರೆ. ಗ್ಯಾಲಕ್ಸಿ ಅಂದರೆ ಆಕಾಶ ಗಂಗೆ ಅಂತ ಒಂದು ಮಾತಿದೆ. ಇನ್ನೊಂದು ನಕ್ಷತ್ರ ಸಾಗರ. ನಕ್ಷತ್ರ ಸಾಗರ. ಒಂದು ಗ್ಯಾಲಕ್ಸಿ ಒಳಗಡೆ ಕಡಿಮೆ ಕಡಿಮೆ ಅಂದರೆ ಒಂದು ಇಪ್ಪತ್ತು ಸಾವಿರ ನಕ್ಷತ್ರ ಇರ್ಬೋದು ಅಂತ ಹೇಳ್ತಾರೆ. ಇಪ್ಪತ್ತು ಸಾವಿರ ನಕ್ಷತ್ರ ಇರ್ಬೋದು. ಸೂರ್ಯನಂಥವ್ರು ಇಪ್ಪತ್ತು ಸಾವಿರ ಸೂರ್ಯರು ಸೇರಿದ್ರೆ ನಮ್ಮದೊಂದು ಗ್ಯಾಲಕ್ಸಿ ಅಂಥವು ವಿಜ್ಞಾನಿಗಳು ಹೇಳ್ತಿದ್ದಾರೆ ಇವಾಗ ಹತ್ತು ಲಕ್ಷ ಕೋಟಿ, ಹತ್ತು ಲಕ್ಷ ಕೋಟಿ ಗ್ಯಾಲಕ್ಸಿಗಳಿರಬಹುದು. ನಕ್ಷತ್ರಗಳಲ್ಲ, ಗ್ಯಾಲಕ್ಸಿಗಳೇ ಅಷ್ಟಿರ್ಬೋದು ಅಂತ. ಅದರಲ್ಲಿ ನಮ್ಮದೊಂದು ಭೂಮಿ ಒಂದು ಸಣ್ಣ ಕಣ, ಒಂದು ಧೂಳಿನ ಕಣ ಇದ್ದ ಹಾಗೆ. ಸೃಷ್ಟಿಯ ಮುಂದೆ, ಬ್ರಹ್ಮಾಂಡದ ಮುಂದೆ ಈ ಭೂಮಿಯೇ ಒಂದು ಸಣ್ಣ ಕಣ ಅಂದರೆ ಇನ್ನು ನಿಮ್ಮ ಬಸವ ಕಲ್ಯಾಣ, ನಿಮ್ಮ ಬೀದರ್, ನಿಮ್ಮ ಕಲಬುರಗಿ ಡಿವಿಷನ್, ನಿಮ್ಮ ಕರ್ನಾಟಕ, ನಿಮ್ಮ ಭಾರತ ಎಲ್ಲಿ ಹುಡುಕೋದು ಮ್ಯಾಪಲ್ಲಿ? ಬ್ರಹ್ಮಾಂಡದ ಮ್ಯಾಪ್ ತಗೊಂಡ್ರೆ ಭೂಮಿನೇ ಕಾಣಿಸಲ್ಲ. ಇನ್ನು ನಮ್ಮ ಮನೆ, ನಿಮ್ಮ ಮನೆ ಎಲ್ಲಿ ಕಾಣಿಸ್ಬೇಕು? ಏನೋ ಭೂಮಿ ಮೇಲೆ ನಮಗೆ ದೇವ್ರು ಬದುಕಕ್ಕೆ ಅವಕಾಶ ಕೊಟ್ಟಿದ್ದಾನೆ, ಕೆಲವು ದಿವಸ ಆನಂದವಾಗಿ ಬದುಕೋಣ ಅಂದರೆ ಅಗ್ನಿತತ್ವ, stars, all stars are fire.
ಫೈರ್ಸ್, ಅಗ್ನಿ ಉರಿಯುವ ಗೋಳಗಳು ಅವೆಲ್ಲ, ಎಲ್ಲ ನಕ್ಷತ್ರಗಳು. ಅಂದರೆ ಜಲತತ್ವಕ್ಕಿಂತ ಅಗ್ನಿತತ್ವ ಜಾಸ್ತಿ ಇದೆ. ಆಮೇಲೆ ಅಗ್ನಿತತ್ವ ಸೂಕ್ಷ್ಮವಾಗಿದೆ. ನೀರೊಳಗೂ ಅಗ್ನಿ ಇದೆ. ಶರಣರು ಹೇಳ್ತಾರಲ್ಲ, ಜಲದಲ್ಲಿ ಅಗ್ನಿ, ಜಲದಲ್ಲಿ ಅಗ್ನಿ, ಉದಕದೊಳಗೆ ಬೈಚಿಟ್ಟ ಬಯಕೆಯ ಕಿಚ್ಚಿನಂತಿದ್ದಿತ್ತು. ನೀರೊಳಗಡೆ ಅಗ್ನಿ ಇದೆ. ಜಲಜನಕ, ಹೈಡ್ರೋಜನ್ ಎಚ್ ಟು ಓ ಇದೆ ನೀರು. ಅಂದರೆ ನೀರಿನಲ್ಲಿ ಅಗ್ನಿತತ್ವ ಇದೆ. ಅಗ್ನಿ ನೀರಿಗಿಂತ ಜಾಸ್ತಿ ಇದೆ, ನೀರಿಗಿಂತ ಸೂಕ್ಷ್ಮವಾಗಿದೆ, ನೀರಿಗಿಂತ ಶಕ್ತಿಶಾಲಿಯಾಗಿದೆ. ನೀರನ್ನೇ ಆವಿಯನ್ನಾಗಿ ಮಾಡಿಬಿಡುತ್ತೆ. ನೀರಿನ ಕಣವನ್ನು ಹೊಡೆದು ಇವಾಗ ಬಹಳ ಕಷ್ಟಪಟ್ಟು ಕಂಡುಹಿಡಿತಾ ಇದ್ದಾರೆ. ಹೈಡ್ರೋಜನ್ನ ಏನಾದರೂ ಫ್ಯೂಯಲ್ ಆಗಿ ಉಪಯೋಗಿಸೋದು ಬಂದರೆ, ಈಗ ಹೈಡ್ರೋಜನ್ ಬಸ್ಗಳನ್ನೆಲ್ಲ ಮಾಡಬೇಕು, ಎಲ್ಲೆಲ್ಲಿ ಪರಿಸರ ಅಂದರೆ ಹೊಗೆ ಬರೋದಿಲ್ಲ ಅದರಲ್ಲಿ. ಹೈಡ್ರೋಜನ್ ಸುಟ್ಟು ಶಕ್ತಿ ಆದರೆ ನೀರಾಗ್ಬಿಡುತ್ತೆ, ಅದು ನೀರು ಉದುರಿಸ್ಕೊ ಅಂತ ಹೋಗ್ತವೆ ಆ ಗಾಡಿಗಳೆಲ್ಲ. ಹೈಡ್ರೋಜನ್ ಪವರ್ ತಗೋಬೇಕು ನಮ್ಮ ವಾಹನಗಳಿಗೆ ಅಂತ ಪ್ರಯತ್ನ ನಡೆಸಿದ್ದಾರೆ. ಆಗತ್ತೆ, ಇನ್ನು ಕೆಲವೇ ವರ್ಷಗಳಲ್ಲಿ ಅದರಲ್ಲಿ ಯಶಸ್ವಿ ಆಗ್ತಾರೆ ಅಂತ ಕಾಣುತ್ತೆ ನಮ್ಮ ವಿಜ್ಞಾನಿಗಳು. ಹಾಗಾದರೆ ಓ, ಹೈಡ್ರೋಜನ್ ಕಾರ್ ಬಂದವ? ಅಲ್ಲ, ಎಲೆಕ್ಟ್ರಿಕಲ್ ಕಾರ್ ಬಂದಿದೆ ಗೊತ್ತಿದೆ. ಎಲೆಕ್ಟ್ರಿಕಲ್ ಕಾರಲ್ಲಿ ಕೂತಿದ್ದೀನಿ ನಾನು. ಹೈಡ್ರೋಜನ್ ಕಾರ್ ಬಂದಿದ್ದು ಇವತ್ತು ಭಾಳ ಸಂತೋಷ. ಬಂದಿದ್ದಾವೆ ಅಂತ ಅಂದರೆ ಅದಕ್ಕಿಂತ ದೊಡ್ಡ ಸಂತೋಷ ಯಾವುದೂ ಇಲ್ಲ. ಯಾಕಂದರೆ ಆದಷ್ಟು ಬೇಗ ಈ ಪೆಟ್ರೋಲು ಡೀಸೆಲ್ ನಿಲ್ಲಬೇಕು, ಅವುಗಳನ್ನು ಉರ್ಸೋದು ನಿಲ್ಲಬೇಕು, ಹೈಡ್ರೋಜನ್ ಬರಬೇಕು, ಹೈಡ್ರೋಜನ್ ಶಕ್ತಿ ಬರಬೇಕು. ಕಾರ್ ಬಂದಿದೆ ಅಂತ ಸುದ್ದಿ ಕೊಡ್ತಾ ಇದ್ದಾರೆ. ನಿಮಗೆ ಧಾರವಾಡ ಪೇಡ ತಂದಿಲ್ಲ. ಗೊತ್ತಾಯ್ತಲ್ಲ? ಆ ಬಂದಿದೆಯಾ? ಭಾಳ ಸಂತೋಷ. ಹೀಗೆ ಅಂದರೆ ಆ ಜ ನೀರಿಗಿಂತ ಅಗ್ನಿತತ್ವ ಜಾಸ್ತಿ ಇದೆ ಮತ್ತು ಸೂಕ್ಷ್ಮವಾಗಿದೆ ಮತ್ತು ಏನಾಗಿದೆ, ಶಕ್ತಿಶಾಲಿಯಾಗಿದೆ. ಅಗ್ನಿಗಿಂತ ವಾಯು, ಅಗ್ನಿಗಿಂತ ವಾಯು ಈಗ ಈಗ ಚರ್ಚೆ ಬೇಡ ಆಮೇಲೆ. ಅಗ್ನಿಗಿಂತ ವಾಯು ಜಾಸ್ತಿ ಇದೆ, ಸೂಕ್ಷ್ಮವಾಗಿದೆ, ಜೊತೆಗೆ ಶಕ್ತಿಶಾಲಿಯಾಗಿದೆ. ಹೇಗ್ರಿ? ಸೂರ್ಯ ಉರಿತಾ ಇದ್ದಾನೆ ಅಂತ ಹೇಳಿದ್ನಲ್ಲ, ಅಲ್ಲಿರೋದು ಕೂಡ ಗ್ಯಾಸಸ್, ಹೀಲಿಯಂ ಗ್ಯಾಸ್, ಅದು ಕೂಡ ವಾಯುತತ್ವನೇ. ಮತ್ತಿನ್ನೂ ಏನೇನೋ ಗ್ಯಾಸ್ಗಳಿದೆ, ಅವೆಲ್ಲ ವಾಯುತತ್ವನೇ. ವಾಯು ಅಗ್ನಿಯನ್ನು ಉರಿಸಬಲ್ಲದು, ವಾಯು ಅಗ್ನಿಯನ್ನು ಆರಿಸಬಲ್ಲದು. ಎರಡೂ ಶಕ್ತಿ ಇದೆ ವಾಯುವಿಗೆ. ಅದನ್ನು ಪ್ರಸಾರ ಮಾಡೋದು ವಾಯುನೇ, ಆರಿಸೋದು ವಾಯುನೇ. ಎಂಥ ಅದ್ಭುತ ಶಕ್ತಿ ಇದೆ ನೋಡಿ. ಸೂಕ್ಷ್ಮವಾಗಿಯೂ ಇದೆ. ಅಗ್ನಿಗಿಂತ ವಾಯು ಸೂಕ್ಷ್ಮ.
ಮತ್ತು ವಾಯುವಿಗಿಂತ ಆಕಾಶ ಸೂಕ್ಷ್ಮವಾಗಿದೆ, ಹೆಚ್ಚಾಗಿದೆ, ಹೆಚ್ಚಾಗಿದೆ, ಸೂಕ್ಷ್ಮವಾಗಿದೆ ಮತ್ತು ಶಕ್ತಿಶಾಲಿಯಾಗಿದೆ. ಆಕಾಶ ಅನ್ನೋ ಕೂಡ ಒಂದು ತತ್ವನೇ, ನಮ್ಮ ಕಣ್ಣಿಗೆ ಕಾಣಿಸದೇ ಇರ್ಬೋದು. ಸ್ಪೇಸ್, ಇಂಟರ್ ಸ್ಪೇಸ್ ಅಂತ ಕರಿತಾ ಇದ್ದಾರೆ ಇವಾಗ. ಇಂಟರ್ ಸ್ಪೇಸ್ ಏನನ್ಬೋದು ಕನ್ನಡದಲ್ಲಿ ಅದಕ್ಕೆ? ಅಂತರಿಕ್ಷ. ಈಗ ಭೂಮಿ ಸುತ್ತಾ ಇದೆಯಲ್ಲ, ಸುಮಾರು ನಾಲ್ಕುನೂರ ಅರವತ್ತು ಕೋಟಿ ವರ್ಷಗಳಿಂದ ಈ ಭೂಮಿ ಸುತ್ತಾ ಇದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅದನ್ನು ಸುತ್ತಿಸ್ತಾ ಇರ್ತಕ್ಕಂಥ ಶಕ್ತಿ ಯಾವುದಪ್ಪ ಅಂದ್ರೆ ಆಕಾಶ ತತ್ವ. ಅದೇ ಆಕಾಶ ತತ್ವ ನಿಮ್ಮಲ್ಲೂ ಇದೆ, ಇಲ್ಲಿ ವಿಶುದ್ಧಿ ಚಕ್ರದಲ್ಲಿದೆ. ಅದೇ ಆಕಾಶ ತತ್ವ ನಿಮ್ಮನ್ನು ನಡೆಸ್ತಾ ಇರ್ತಕ್ಕಂಥದ್ದು, ನಿಮ್ಮ ಚಕ್ ರಕ್ತ ಪರಿಚಲನೆಗೆ ಕಾರಣವಾಗಿರ್ತಕ್ಕಂಥದ್ದು. ಪ್ರತಿ ಆಕಾಶ ತತ್ವ ನಮ್ಮೊಳಗಡೆ ಇದೆ, ಅದು ಸೂಕ್ಷ್ಮವಾಗಿದೆ, ಶಕ್ತಿಶಾಲಿಯಾಗಿದೆ. ಅದಕ್ಕೆ ನೀವು ಉಪವಾಸ ಮಾಡಿದಾಗ ಶಕ್ತಿಗೊಂದುತ್ತೀವಿ, ಶಕ್ತಿಗೊಂದುತ್ತೀವಿ. ಇವತ್ತೊಬ್ಬರು ಹೇಳ್ತಿದ್ರು, ಅಯ್ಯೋ ನನಗೆ ಶಕ್ತಿನೇ ಹೊಂಟೋಗಿದ್ದಾರೆ, ಶಕ್ತಿನೇ ಹೊಂಟೋಗಿ. ಎಲ್ಲೂ ಹೋಗಿಲ್ಲ, ಮಾನಸಿಕವಾಗಿ ಕುಂದಿದ್ದೀರ ಅಷ್ಟೇ. ಉಣ್ಲಿಲ್ಲ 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 ಉಣ್ಲಿಲ್ಲ, ಅದನ್ನು ಮನಸ್ಸಿಂದ ತೆಗೆದು ಹಾಕ್ರಿ. ಗುರುಗಳು ನಮಗೆ ಇಷ್ಟೆಲ್ಲ ಕೊಟ್ಟಿದ್ದಾರೆ, ಶಕ್ತಿ ಇದೆ ಇದರಲ್ಲಿ ಅಂತ ಹೊರಡ್ರಿ. ಎಷ್ಟು ಜನ, ನೂರಾರು ಜನ, ಸಾವಿರಾರು ಜನ, ಲಕ್ಷ ಮುಟ್ಟಿರ್ಬೋದೇನೋ ಉಪವಾಸ ಮಾಡಿರೋರು. ಯಾಕಂದರೆ ಉಪವಾಸದ ಪುಸ್ತಕಗಳು ಈಗ ಐದು ಸಾವಿರ ಪ್ರತಿ ಮಾಡಿಸ್ತಾ ಇದ್ದೀವಿ ಪ್ರತಿ ಸಾರಿ. ಮೊದಲು ಹತ್ತತ್ತು ಸಾವಿರ ಪ್ರತಿ ಮಾಡಿಸ್ತಿದ್ವಿ, ಆರು ಅರುವತ್ತು ಸಾವಿರ ಪ್ರತಿಗಳಾಗಿದ್ದವು. ಈಗ ಐದು ಸಾವಿರ ಪ್ರತಿ ಮಾಡಿಸ್ತಾ ಇದ್ವಿ. ಈಗ ಅದರಲ್ಲಿ ಎರಡನೇ ಮುದ್ರಣ ಎಪ್ಪತ್ತು ಸಾವಿರ ಪ್ರತಿಗಳು ನಡೀತಾ ಇದೆ ಇವಾಗ. ಅಂದರೆ ಅಷ್ಟು ಪುಸ್ತಕಗಳು ಓದಿದಾರೆ ಜನ, ತಗೊಂಡು ಓದ್ತಾ ಇದ್ದಾರೆ. ನೀವು ಅಷ್ಟೇ ಪ್ರತಿಯೊಬ್ಬರು ಪುಸ್ತಕ ಓದೋ ಅಭ್ಯಾಸ ಮಾಡ್ಕೊಳ್ಳಿ, ಅದರಲ್ಲೇ ನಿಮ್ಮ ವ್ಯಕ್ತಿತ್ವ ಬದಲಾವಣೆ ಆಗಕ್ಕೆ ಶುರುವಾಗ್ತದೆ.